ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Saru vlogs in Kannada. ಇನ್ನು ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಿದ್ರ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಸರುಸಿರಿಗೆ ಸ್ವರ್ಣ ಬಿಂದು ಪ್ರಾಶನ ಹಾಕ್ಸೋಣ ಅಂತ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದೀವಿ ನೋಡಿ. ಈ ಥರ ಇದೆ ನಮ್ಮ ಔಟ್ಫಿಟ್. ಸಿರಿ ಔಟ್ಫಿಟ್ ಈ ಥರ ಇದೆ ನೋಡಿ. ಸರು ಪಾಪ ಪಾಪ ಮಲಗಿಬಿಟ್ಟಿದ್ದಾಳೆ, ತುಂಬ ಹಠ ಮಾಡ್ತಾ ಇದ್ದಾಳೆ ಅವಳು. ಸೊ ಇವಳು ನಿದ್ದೆಗೆ ಬಂದಾಳೆ, ಇವಳು ಕೂಡ ಹಠ ಮಾಡ್ತಿದ್ದಾಳೆ. ಇವಾಗ ಆಟೋಗೆ ಫೋನ್ ಮಾಡಿದ್ದೀವಿ, ಹೊರಡಬೇಕು. ನಾನು ಅಮ್ಮ ರೆಡಿಯಾಗಿದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಇಲ್ಲೇ ಹತ್ರದೊಂದು ಕ್ಲಿನಿಕಲ್ಲಿ ಇವತ್ತು ಹಾಕ್ತಾ ಇದ್ದಾರಂತೆ ಸ್ವರ್ಣಬಿಂದು. ಸೊ ಅಲ್ಲಿಗೆ ಹೊರಟಿದ್ದೀವಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಆಫ್ಟರ್ ಲಾಂಗ್ ಟೈಮ್ ನಾನು ವರ್ಕ್ ಮಾಡಿರೋ ಕ್ಲಿನಿಕ್ ಹತ್ರ ಹೋಗ್ತಾ ಇದ್ವಿ. ಪ್ರೆಗ್ನೆನ್ಸಿಲಿ ಹೋಗಿದ್ದೆ ಬ್ಲಡ್ ಟೆಸ್ಟ್ ಮಾಡಿಸ್ಲಿಕ್ಕೆ, ಮತ್ತು ಇವಾಗ ಹೊರಟಿದ್ದೀವಿ. ಪಾಪು ನೋಡಿ, ಹಠ ಮಾಡಿ ಮಾಡಿ ನಿದ್ದೆ ಮಾಡ್ತಾ ಇದ್ದಾಳೆ ಪಾಪ. ಕೆಳಗಡೆ ಆಟೋದವ್ರು ಬಂದು ವೆಯ್ಟ್ ಮಾಡ್ತಿದ್ದಾರೆ, ಹೊರಟಿದ್ದೀವಿ ಇವಾಗ. ಸೊ ಇವ್ರನ್ನ ಎತ್ಕೊಂಡು ಮೆಟ್ಲು ಎಳೆಯೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಸೊ ಆಟೋ ಬಂತು, ಹೊರಡ್ತಾ ಇದೀವಿ. ಸಿಕ್ಕಾಪಟ್ಟೆ ಗಾಳಿ ಇದೆ. ಮನೇಲಿದ್ರೆ ಫುಲ್ ಸೆಕೆ ಆಗುತ್ತೆ. ಹೊರಗಡೆ ನೋಡಿ ಎಷ್ಟು ಚೆನ್ನಾಗಿ ಗಾಳಿ ಬೀಸ್ತಾ ಇದೆ. ನಮ್ಮ ಸಿರಿ ಪಾಪು ಕೂದಲು ನೋಡಿ, ಸ್ವಲ್ಪ ಸ್ವಲ್ಪ ಕೂದಲಿದಾವೆ, ಹೆಂಗೆ ಹಾರಾಡ್ತಾ ಇದ್ದಾವೆ. ಫುಲ್ ನೇಚರ್ ನೋಡಿ ಎಂಜಾಯ್ ಮಾಡ್ತಿದ್ದಾಳೆ ನಮ್ಮ ಸಿರಿ ಪಾಪು. ನೋಡಿ, ಈ ಕಡೆ ನೋಡ್ತಾನೆ ಇಲ್ಲ, ಕ್ಯಾಮ್ರಾ ಕಡೆ ನೋಡಂದ್ರೆ ಫುಲ್ ಆ ಕಡೆ ಗ್ರೀನ್ ಕಾಣಿಸ್ತಿದೆ ಅಲ್ಲ, ಚೆನ್ನಾಗಿ ನೋಡಿ ಎಂಜಾಯ್ ಮಾಡ್ತಾ ಇದ್ದಾಳೆ ನೋಡಿ. ಸೊ ಹೊರಗಡೆ ಬರೋದೇ ಅಪರೂಪ ಇವ್ರನ್ನ ಎತ್ಕೊಂಡು. ಏನೋ ಒಂಥರ ಖುಷಿ ಅವರಿಗೆ ಹೊರಗಡೆ ಎತ್ಕೊಂಡು ಹೋದರೆ. ಸುತ್ತಮುತ್ತ ವೆಹಿಕಲ್ಸು ಮತ್ತು ನೇಚರು ಎಲ್ಲ ಅಬ್ಸರ್ವ್ ಮಾಡ್ತಾರೆ ಇಬ್ರು ಕೂಡ. ಮತ್ತು ಇಬ್ಬರಿಗೂ ಖುಷಿ ಫುಲ್ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋದು. ಪಲ್ಟಿ ಆಗ್ತಾಳೆ, ಹಿಡ್ಕೊಳ್ರಿ. ಸಿರಿ ಪಾಪ. ಹೆಂಗ್?
ಫ್ಯಾನ್ ನೋಡ್ತಾಳೆ.
ಫ್ಯಾನ್ ಇರ್ಬೇಕು ಅವಳಿಗೆ, ಇಲ್ಲ ಅಂದ್ರೆ ಫುಲ್ ಅಳೋದು. ಏ ಅಮ್ಮ, ಆಯ್ತಾ ಅಷ್ಟೇನಾ?
ಎಲ್ಲ ಆಯ್ತಲ್ಲ ಬಿಡಿ.
ಹಾಂ, ನಿದ್ದೆಲ್ಲಿದ್ದಾಳಪ್ಪ ಅವಳು. ನಂತಾಳೆಲ್ಲ ಊಟ ಆಡಿರುತ್ತೆ ಅಮ್ಮ.
ಅಮ್ಮ.
ಈಗ ಮಲಗಿದ್ಲ ಅವಳು ಹತ್ತತ್ತು. ಎಲ್ಲಿಗೆ ಬಂದ್ಬಿಟ್ಟಿದೀವಿ?
ಎಮ್ಮಿ ಎಮ್ಮಿ.
ಸೊ ಸ್ವರ್ಣಪ್ರಾಶನ ಹಾಕ್ಸಿದ್ದಾಯ್ತು. ಮೇಲ್ಗಡೆ ಇಬ್ರು ಪಾಪುದು ಸ್ವಲ್ಪ ವೆಯ್ಟ್ ನೋಡೋಣ ಅಂತ ಮೇಲ್ಗಡೆ ಹೋಗ್ತಾ ಇದ್ದೀವಿ. ಕೆಳಗಡೆ ಕ್ಲಿನಿಕ್ ಚಿಕ್ಕದು, ಮೇಲೆ ತುಂಬ ದೊಡ್ಡದಿದೆ, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಲ್ಲಿಗೂ ಕೂಡ.
ನಮ್ ಲ್ಯಾಬ್ ನೋಡ್ಕೊಂಬರ್ತೀನಿ ತಡೀರಿ ಸ್ವಲ್ಪ. ನಮ್ ಲ್ಯಾಬಿನ ವಿಡಿಯೋ ಮಾಡ್ಕೊ. ಸರಿ ಇಲ್ವಾ? ವಾ, ನಾನ್ ಹೋದಾಗಿಂದ ಲ್ಯಾಬ್ ಇದ್ದಂಗೆ ಐತಲ್ರಿ, ಚೇಂಜ ಮಾಡಿಲ್ಲ.
ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ.
ಏನಾದ್ರೂ ಹೇಳ್ರಿ.
ಹುಡುಗಿ ಹುಡುಗನ.
ವೇಟ್ ಕಡಿಮೆ ಆಗಿದ್ದಾಳೇನೋ ಇವಾಗ. ಎಲ್ಲಿ ತೋರ್ಸುತ್ತೆ?
ಹ್ಞೂ, ತೋರಿಸುತ್ತೆ.
ಅಯ್ಯೋ, ಬಿದ್ಗಿದ್ದಳು.
ಇಲ್ಲ ಇಲ್ಲ, ಬಿಡಲ್ಲ.
ಅದಕ್ಕೋಸ್ಕರ.
ಇವರು ಸೇಮ್.
ಸೇಮಾ?
ಸೇಮ್ ವೇಟ್ ಇದ್ದಾರೆ, 5.75 ಇಬ್ರು.
ಅದೇ.
ಫ್ಯಾನ್ ಹಾಕಿಲ್ಲ ಯಾಕೆ? ಮೇಲ್ಗಡೆ ಮಲಗಿಸಿದ್ರೆ ಫ್ಯಾನ್ ನೋಡೋದೇನ.
ಲಾಂಬ ಆಡೋಗ ಲಾಂಬ.
57. ವಾ, ನನಗಿಂತ ಜಾಸ್ತಿ ಇದ್ರೆ, ನನಗಿಂತ ಕಮ್ಮಿ ಆಗ್ಬಿಟ್ಟಿದೆ.
5.75.
ಹಾಂ, ತಡಿ, ಝೀರೋ ಆಗಲಿ ತಡಿ.
ಇಲ್ಲ ಇಲ್ಲ, ನಿಂತ್ಕೊಳ್ಳಿ.
ಹಾಂ, ಹೋಗ್ರಿ. ಕಡಿಮೆ ಆಗಿದ್ದೀನಲ್ಲ ನಾನು. 51, 54ಗೆ ಬರ್ಬೇಕಿನ್ನು. ನಮ್ಮಮ್ಮ ಎಷ್ಟಿದೆ? ಸೀರೆ ತೆಗಿಯಮ್ಮ.
71 ಇದ್ದಾರೆ, ಅದ್ರಲ್ಲಿ 5 ಮೈನಸ್ ಮಾಡಿದ್ರೆ ಎಷ್ಟು?
60?
65 ಆಗಿದ್ದಾರೆ ನೋಡಿ.
ಪ್ರತಿ ವಾರ ಕಟ್ ಮಾಡ್ತೀನಿ, ಭಾಳ ಬೆಳೀತದೆ ಉಗುರು. ಇದು ಕ್ಲಿನಿಕ್ ಎಷ್ಟು ಚೆನ್ನಾಗೈತಲ್ಲ?
ಹ್ಮ್, ಚೆನ್ನಾಗಿದೆ.
ನೀವು ಇಲ್ಲೇ ಮಾಡ್ಬೋದಪ್ಪ ಎಲ್ಲದು.
ಇಲ್ಲೇ ಮಾಡ್ತೀವಿ, ಲ್ಯಾಬ್ ಮೇಲಾಗುತ್ತಂತೆ.
ಹೌದಾ?
ಹಾಗೆ ನಮ್ಮ ಲ್ಯಾಬ್ ಸರ್ ಕೂಡ ಸಿಕ್ಕಿದ್ರು. ನಾನು ಇವ್ರ ಲ್ಯಾಬಲ್ಲೇ ವರ್ಕ್ ಮಾಡ್ತಿದ್ದೆ ಮುಂಚೆ. ಸೊ ಎಲ್ಲರನ್ನೂ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು. ತುಂಬ ದಿನ ಆದಮೇಲೆ ಸಿಕ್ಕಿದ್ರು ಎಲ್ಲರೂ.
ಇಲ್ಲಿ.
ಸೊ ಮೈಂಡ್ ಏನೋ ರಿಫ್ರೆಶ್ ಆಯಿತು ಹೊರಗಡೆ ಹೋಗಿ ಬಂದಿದ್ದಕ್ಕೆ. ಡೈಲಿ ಮನೇಲೇ ಇರ್ತೀವಲ್ವ.
ಆಯಿತು, ಇವಾಗ ಹೊರಟಿದ್ದೀವಿ.
ಸೊ ಹಾಕಿಸಿ ಆಯಿತು ಎಲ್ಲ, ವಾಪಸ್ ಮನೆಗೆ ಹೊರಟಿದ್ವಿ. ಮತ್ತು ಅದೇ ಆಟೋದಲ್ಲಿ ಅವರಿಗೆ ವೆಯ್ಟ್ ಮಾಡೋಕ್ಕೆ ಹೇಳಿದ್ವಿ. ಸೊ ವಾಪಸ್ ಹೊರಟಿದ್ದೀವಿ. ಸೊ ಇವತ್ತು ಎಲ್ಲರನ್ನೂ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು, ಒಂದೊಳ್ಳೆ ದಿನ ಅಂತಲೇ ಹೇಳ್ಬೋದು. ಸೊ ಬಂದ್ವಿ ಮನೆಗೆ. ಮನೆಗೆ ಬಂದಾದಮೇಲೆ ಇಬ್ಬರಿಗೂ ಸ್ವಲ್ಪ ಓಕ್ಳಿ ಮಾಡಿಟ್ಟೋಗಿರಲಿಲ್ಲ, ನೀರು ಜಸ್ಟ್ ಹಾಗೆ ನೀರಿಂದ ಅಮ್ಮ ನಿವಾಳಿಸಿ ನೀರನ್ನ ಚೆಲ್ಲಿದ್ರು. ಸೊ ಹೊರಗಡೆ ಬಿಸಿಲಲ್ಲಿ ಹೋಗಿ ಬಂದಿರ್ತೀವಲ್ವ, ಅದಕ್ಕೋಸ್ಕರ. ಸೊ ಇಬ್ಬರು ನೋಡಿ ಹೇಗೆ ನೋಡ್ತಾ ಇದ್ದಾರೆ. ಅಲ್ಲಿ ಹಾಸ್ಪಿಟ್ಲಲ್ಲಂತೂ ಇಬ್ಬರು ಎಲ್ಲರ ಜೊತೆನೂ ಫುಲ್ಲು ನಗೋದು ಮಾತಾಡೋದು ಮಾಡ್ತಿದ್ರು. ಫುಲ್ ಖುಷಿ ಆಗ್ಬಿಟ್ಟಿತ್ತು ಇವತ್ತು ಸರು ಸಿರಿಗೆ.
ಫೈನಲಿ ಹಾಕ್ಸ್ಕೊಂಡು ಮನೆಗೆ ಬಂದಾಯಿತು. ಮೆಟ್ಲತ್ ಬರೋಷ್ಟರಲ್ಲೇ ಸುಸ್ತಾಗೋಯ್ತು ಫುಲ್ ಬಿಸಿಲಲ್ಲಿ. ನೋಡಿ ಸರ್ ಪಾಪು ಇಲ್ಲಿ ಫುಲ್ ಸುಸ್ತಾದ್ಲು ನೋಡಿ ನಮ್ಮ ಸರು ಪಾಪು.
ಇದ್ಯಾರು?
ମୁଣ୍ଡ ବିଚାରିছে।
ಹಾಸ್ಪಿಟ್ಲಲ್ಲೂ ಎಲ್ರಿಗೂ ಹಂಗೆ ಮುಖ ಮಾಡಿ ಮಾಡಿ ತೋರ್ಸ್ ಬಂದಿದ್ದಾಳೆ. ಇವಾಗ ಇಲ್ಲೂ ಆ ಥರನೇ ಮಾಡ್ತಾ ಇದ್ದಾಳೆ ನೋಡಿ. ಇಲ್ಲೇ. ಅಪ್ಪ, ಬಿಸಿಲಿಗೆ ಅದಕ್ಕೂ ಫುಲ್ ಸುಸ್ತಾಗೋಯ್ತು. ಇದೆ ಏ.
ପାଉ ପୁଣ୍ଡି ପାଡ଼ି ପାଡ଼ି ଏଣ୍ଟ୍ରି।
ಫೈನಲಿ ಹೋಗಿ ಬಂದಿದ್ದಾಯಿತು. ನೀರು ಕುಡಿಬೇಕು ಇವಾಗ. ಸೊ ಮಕ್ಕಳಿಗೆ ಸ್ವರ್ಣಬಿಂದು ಪ್ರಾಶನ ಮಾಡಿಸೋದ್ರಿಂದ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತಂತೆ, ಮತ್ತು ಬ್ರೈನ್ ಡೆವಲಪ್ಮೆಂಟಿಗೆ ಹೆಲ್ಪ್ ಆಗುತ್ತೆ. ಸೊ ಇದು ಅಪ್ ಟು 6 ಮಂತಿಂದ 14 ಇಯರ್ಸ್ವರೆಗೂ ಕೂಡ ಹಾಕ್ಸ್ಬೋದಂತೆ. ಇದು ಮಂತ್ಲಿ ಒನ್ಸ್ ಪುಷ್ಯ ನಕ್ಷತ್ರದ ದಿನ ಹಾಕಲಾಗುತ್ತೆ ಇದನ್ನು, ಸ್ವರ್ಣಬಿಂದು ಪ್ರಾಶನ. ಇದು ಮಕ್ಕಳಿಗೆ ತುಂಬ ಒಳ್ಳೆಯದು ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ನಾನು ಇವಾಗ ಇವ್ರಿಗೆ 7.5 ಮಂತು ಇವಾಗಿನ ಸ್ಟಾರ್ಟ್ ಮಾಡಿದ್ದೀನಿ. ನೋಡೋಣ ಎಷ್ಟು ಮಂತ್ವರೆಗೂ ಆಗುತ್ತೋ ಅಷ್ಟು ಅಲ್ಲಿವರೆಗೂ ಹಾಕ್ಸೋಣ ಅಂತ. ಇಲ್ಲೇ ಮುಂಚೆ ನಾನು ವರ್ಕ್ ಮಾಡ್ತಿದ್ದೆ ಅಲ್ಲೇ ನಯನ ಕ್ಲಿನಿಕ್ಕು. ಸೊ ಅಲ್ಲಿಗೆ ಹೋಗಿ ಹಾಕ್ಸ್ಕೊಂಡು ಬಂದಿದ್ದಾಯಿತು. ಆಟೋಗೆ ಹೋಗಿದ್ವಿ ನಾನು ಅಮ್ಮ. ಸೊ ನೀವು ಯಾರೆಲ್ಲ ಹಾಕ್ಸ್ತೀರಾ, ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ನನಗೂ ಕಾಮೆಂಟ್ ಮಾಡಿ ತಿಳಿಸಿ. ನನಗೂ ಗೊತ್ತಿಲ್ಲ. ಸೊ ಒಳ್ಳೆಯದು ಅಂತ ಹೇಳಿದ್ರು. ಇದೊಂದು ಆಯುರ್ವೇದಿಕ್ ಮೆಡಿಸನ್, ಇದು ಮಕ್ಕಳಿಗೆ ತುಂಬ ಒಳ್ಳೆಯದಾಗತ್ತೆ ಅಂದರು, ಅದಕ್ಕೋಸ್ಕರ ಹಾಕ್ಸಿದ್ದೀನಿ. ಸೊ ನೋಡೋಣ ಹೇಗಾಗುತ್ತೆ. ತುಂಬ ಚುರುಕಾಗ್ತಾರೆ ಮಕ್ಕಳು ಅಂತಲೂ ಹೇಳಿದರು. ಸೊ ನೋಡೋಣ, ಗೊತ್ತಾಗುತ್ತೆ. ಫಸ್ಟ್ ಮಂತ್ ಹಾಕ್ಸಿದ್ದೀವಿ ಇವಾಗ. ಅಪ್ ಟು 14 ಇಯರ್ಸ್ವರೆಗೂ ಕೊಡಿಸ್ಬೋದಂತೆ. ನೋಡೋಣ. ಸೊ ಮನೆಗೆ ಬಂದಿದ್ದಾಯಿತು. ಸರು ಪಾಪಕ್ಕೆ ಡ್ರೆಸ್ ಚೇಂಜ್ ಮಾಡಿದ್ದಾಯಿತು. ಸೊ ಸಿರಿ ಪಾಪು ಮಲಗಿದ್ದಾರೆ ನೋಡಿ. ಮಲಗಿದ್ಲವಳು ಬಿಸಿಲಲ್ಲಿ ಸುಸ್ತಾಗಿ. ನಾನು ಕೂಡ ಡ್ರೆಸ್ ಚೇಂಜ್ ಮಾಡಬೇಕು. ಸೊ ಹೀಗಾಯಿತು. ಸೊ ಇವತ್ತಿನ ಈ ಪುಟ್ಟ ವಿಡಿಯೋ ನಿಮಗೆ ಯಾರಿಗಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಮತ್ತೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.